ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಮಾಡಲು ಕಳೆದ ಸುಮಾರು 150 ವರ್ಷಗಳಿಂದ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಪಕ್ಕದಲ್ಲಿನ ದೇವಳದ ಜಾಗದಲ್ಲಿರುವ ಮನೆಗಳನ್ನು ನೆಲಸಮಕ್ಕೆ ಯೋಜನೆ ರೂಪಿಸಲಾಗುತ್ತಿದೆ. ದೇವಸ್ಥಾನದ ಅಭಿವೃದ್ಧಿಗೆ ಮನೆ ಬಿಟ್ಟುಕೊಡಿ ಎಂಬ ಪುತ್ತೂರು ಶಾಸಕ ಅಶೋಕ್ ರೈ ನೀಡಿರುವ ಹೇಳಿಕೆ ಬಗ್ಗೆ ಇದೀಗ ಪುತ್ತೂರಿನಲ್ಲಿ ಪರ ವಿರೋಧಗಳು ಚರ್ಚೆಗೆ ಕಾರಣವಾಗಿದೆ. ಪುತ್ತೂರಿನ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಬಳಿಯ ದೇವರ ಚಾಕರಿ ಮಾಡುತ್ತಿರುವ ಕೆಲವರಿಗೆ ಮನೆಗಳನ್ನು ನೀಡಲಾಗಿದೆ. ನೂರಾರು ವರ್ಷಗಳಿಂದ ಈ ಮನೆಗಳಲ್ಲಿ ಅವರು ವಾಸವಿದ್ದು ಪರಂಪರಾಗತವಾಗಿ ದೇವರ ಸೇವೆ ಮಾಡುತ್ತಾ ಬಂದಿರುತ್ತಾರೆ. ಇದೀಗ ದೇವಸ್ಥಾನದ ಅಭಿವೃದ್ಧಿಗಾಗಿ ನೀಲನಕ್ಷೆ ಸಿದ್ಧಪಡಿಸಿರುವ ಪುತ್ತೂರು ಶಾಸಕ ಅಶೋಕ್ ರೈ ದೇವಸ್ಥಾನದ ಪಕ್ಕದಲ್ಲಿರುವ ಮಹಿಳಾ ಪೊಲೀಸ್ ಠಾಣೆ ಹಾಗೂ ದೇವಸ್ಥಾನದ ಜಾಗದಲ್ಲಿ ಅನಾದಿ ಕಾಲದಿಂದ ಇರುವ 7-8 ಮನೆಗಳನ್ನು ಬಿಟ್ಟುಕೊಡಲು ಸೂಚನೆ ನೀಡಿದ್ದಾರೆ. ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಸೇರಿದ ಜಾಗವು ಸುಮಾರು 18 ಎಕರೆ ಭೂಮಿಯನ್ನು ಹೊಂದಿದೆ. ಈ ಪೈಕಿ ರಸ್ತೆ ಬದಿಯಲ್ಲಿ ಮಹಿಳಾ ಪೊಲೀಸ್ ಠಾಣೆ ಸೇರಿದಂತೆ 7-8 ಮನೆಗಳು ದೇವರ ಚಾಕರಿ ಮಾಡುವವರಿಗೆ ನೀಡಲಾಗಿದೆ. ಇದೀಗ ಅವುಗಳನ್ನು ತೆರವುಗೊಳಿಸಿ ಅಭಿವೃದ್ಧಿಪಡಿಸುವ ಯೋಜನೆ ರೂಪಿಸಲಾಗಿದ್ದು, ಮನೆಗಳನ್ನು ಬಿಟ್ಟುಕೊಡದಿದ್ದಲ್ಲಿ ಮನೆಗಳನ್ನು ನೆಲಸಮ ಮಾಡಲಾಗುವುದು ಎಂದು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ನೀಡಿರುವ ಹೇಳಿಕೆ ದೇವಸ್ಥಾನದ ಜಾಗ ಅನುಭೋಗಿಗಳ ವಿರೋಧಕ್ಕೆ ಕಾರಣವಾಗಿದೆ. ದೇವಸ್ಥಾನದ ಸೇವೆ ಮಾಡುವವರಿಗೆ ದೇವಸ್ಥಾನದ ವತಿಯಿಂದ ಮನೆ ನೀಡಲಾಗಿದೆ. ಈಗಲೂ ದೇವಸ್ಥಾನದ ಕೆಲಸವನ್ನು ಮಾಡುತ್ತಿರುವ ಕುಟುಂಬಗಳು ಏಕಾಏಕಿ ಶಾಸಕರು ಮನೆ ಬಿಟ್ಟು ತೆರಳುವಂತೆ ನೀಡಿರುವ ತೀರ್ಮಾನವನ್ನು ಬದಲಿಸಬೇಕು. ಮನೆಯಲ್ಲಿರುವವರ ಜೊತೆ ಯಾವುದೇ ಮಾತುಕತೆ ನಡೆಸದೆ ನೆಲಸಮದ ತೀರ್ಮಾನಕ್ಕೆ ಬಂದಿರುವುದು ಸರಿಯಲ್ಲ. ಸೂಕ್ತ ಪರಿಹಾರ ದೊರೆತರೆ ಬಿಟ್ಟುಕೊಡಲು ಎಲ್ಲ ಕುಟುಂಬಗಳು ನಿರ್ಧಾರ ಮಾಡಿದೆ. ದೇವಸ್ಥಾನವನ್ನು ರಸ್ತೆಗೆ ಕಾಣುವಂತೆ ಮಾಡುವ ನಿಟ್ಟಿನಲ್ಲಿ ದೇವಳದ ಮುಂಭಾಗದಲ್ಲಿರುವ ಮಹಿಳಾ ಪೊಲೀಸ್ ಠಾಣೆಯನ್ನು ಸ್ಥಳಾಂತರಗೊಳಿಸಲು ತೀರ್ಮಾನಿಸಲಾಗಿದ್ದು, ಇದಕ್ಕಾಗಿ ನಗರದಲ್ಲಿ ಜಮೀನು ಖರೀದಿಸಲಾಗಿದೆ ಎಂದು ಅಶೋಕ್ ಕುಮಾರ್ ರೈ ತಿಳಿಸಿದ್ದಾರೆ. ಇದರೊಂದಿಗೆ ದೇವಸ್ಥಾನದ ಎದುರಿನ ಅಂಗಡಿ ಮತ್ತು ಮನೆಗಳನ್ನು ನೆಲಸಮಗೊಳಿಸಲು ತೀರ್ಮಾನ ಕೈಗೊಳ್ಳಲಾಗಿದೆ.
ವರ್ಷಕ್ಕೆ ಒಂದು ಕಮಿಟಿಗಳಾಗ್ತದೆ. ಆ ಕಮಿಟಿಗಳು ಬೇರೆ ಬೇರೆ ಕಾಮಗಾರಿಗಳನ್ನು ಮಾಡ್ತಾರೆ. ಅದರಲ್ಲಿ ಮಾಸ್ಟರ್ ಪ್ಲಾನ್ ಇಲ್ಲ. ಈಗ ನೀವು ಇಲ್ಲಿ ನೋಡಿದ್ರೆ ಇಲ್ಲಿ ಡ್ರೈನೇಜ್ ವ್ಯವಸ್ಥೆ ಎಲ್ಲಿದೆ? ಡ್ರೈನೇಜ್ ವ್ಯವಸ್ಥೆ ಹೋಗ್ಲಿಕ್ಕಿಲ್ಲ. ಮೈನ್ ಡ್ರೈನೇಜ್ ಹೋಗುವಂತ ಕೆಲಸಗಳು ಆಗಬೇಕು. ಅಲ್ಲಿ ಎಲ್ಲಾ ಕಡೆಯಿಂದ ಡ್ರೈನೇಜ್ ಕನೆಕ್ಟ್ ಆಗಿದ್ರೆ ಮಾತ್ರ ಅಲ್ಲಲ್ಲಿ ಬಾತ್ರೂಮ್ಗಳು, ಬೇರೆ ಬೇರೆ ನೀರು ಹೋಗ್ಲಿಕ್ಕೆ ಸರಿಯಾದ ವ್ಯವಸ್ಥೆಗಳು ಇಲ್ಲ. ಅದಕ್ಕೆ ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಈ ಹಿಂದೆ ಇದ್ದಂತ ಒಂದು ಈಗ ಇರುವಂತ ಆಡಳಿತ ಸಮಿತಿಯವರು ಒಂದು ಮಾಸ್ಟರ್ ಪ್ಲಾನ್ ಅನ್ನು ಈಗ ನಾವು ಎಲ್ಲರನ್ನೂ ಕನ್ಸಲ್ಟ್ ಮಾಡಿ, ಸರ್ಕಾರದ ಇಂಜಿನಿಯರ್ಗಳು ಸೇರಿ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಮಾಡಿ ಕೆಲವು ಮಾಡಿ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ. ಇದನ್ನು ಸರ್ಕಾರಕ್ಕೆ ಕೂಡ ಅನುಮೋದನೆಗೆ ನಾವು ಕಳಿಸಿಕೊಟ್ಟಿದ್ದೇವೆ. ಅದು ಅಲ್ಲಿ 43, 41, 25, 41 ಬರೆದಿರುವಂತದ್ದು ಮೇನ್ ರೋಡ್ ಅಲ್ಲಿ ಇರುವಂತದ್ದು. ಆ ಮೇನ್ ರೋಡಿನಲ್ಲಿ ನಾವು ಈಗ ನೋಡಿದ್ರೆ, ದೇವಸ್ಥಾನವನ್ನು ನೋಡಿದ್ರೆ ಎಲ್ಲಿಯೂ ದೇವಸ್ಥಾನ ಕಾಣುವುದಿಲ್ಲ ನಿಮಗೆ. ಬರೀ ಇಸ್ತ್ರಿ ಅಂಗಡಿಗಳು, ಏನು ಕೆಲವು 4-5 ಅಂಗಡಿಗಳು, ಸ್ಟೇಷನ್, ಬಾಕಿದೊಂದು 10, 15, 7-8 ಮನೆ, ಇದು ಮಾತ್ರ ನಮಗೆ ಕಾಣುದು. ಮಹಾಲಿಂಗೇಶ್ವರ ದೇವಸ್ಥಾನ ಕಾಣುವುದಿಲ್ಲ. ನಮ್ಮ ಕಲ್ಪನೆ ಏನಿದೆ ಅಂತ ಹೇಳಿದ್ರೆ, ಇದಕ್ಕೆ ಮುಂಚೆ ನಮ್ಮ ಕಲ್ಪನೆಗಳನ್ನು ಹೇಳ್ತೀವಿ. ನಮಗೆ ಪುತ್ತೂರು ಒಂದು ಪ್ರವಾಸೋದ್ಯಮ ಕ್ಷೇತ್ರವಾಗಿ ಆಗ್ಬೇಕು. ಒಂದು ಕಡೆ ಸಹಸ್ರಲಿಂಗೇಶ್ವರ ದೇವಸ್ಥಾನ ಉಪ್ಪಿನಂಗಡಿಯಲ್ಲಿ ದೊಡ್ಡ ಕ್ಷೇತ್ರ, ಅದು ಎಲ್ಲೆಲ್ಲಿಂದ ಅಲ್ಲಿಗೆ ಬರ್ತಾರೆ. ಅದು ಅಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೇಕು. ಅಲ್ಲಿ ಕೂಡ ನಾವು ಒಂದು 370 ಕೋಟಿಯ ಒಂದು ಪ್ರಸ್ತಾವನೆಯನ್ನು ರೆಡಿ ಮಾಡಿದ್ವಿ. ಅಲ್ಲಿ ಡ್ಯಾಮ್ ಅನ್ನು ಕಟ್ಟಿ, ಅಲ್ಲಿ ನೀರನ್ನು ನಿಲ್ಲಿಸಿ, ಅಲ್ಲಿ ಬೋಟಿಂಗ್ ಮಾಡಿ, ಅಲ್ಲಿ ವ್ಯವಸ್ಥಿತ ರೀತಿಯಲ್ಲಿ ಭಕ್ತಾದಿಗಳನ್ನು ಬರುವಂತ ಆಕರ್ಷಣೆ ಮಾಡುವಂತ ಎಲ್ಲಾ ವ್ಯವಸ್ಥೆಗಳನ್ನು ಅಲ್ಲಿ ಜೋಡಣೆ ಮಾಡ್ತೀವಿ. ಪುತ್ತೂರಿಗೆ ಬಂದ್ರೆ ಮಹಾಲಿಂಗೇಶ್ವರ ದೇವಸ್ಥಾನ, ಇಲ್ಲಿ ಎದುರುಗಡೆದು ಆ ಭಾಗ ಏನಿದೆ ಅಲ್ಲಿ ಎಲ್ಲ ತೆರವು ಮಾಡಬೇಕು ಅಂತ ನಮ್ಮ ಅನಿಸಿಕೆ. ಒಂದು ಈ ತೋಡಿನ ಬದಿಯಲ್ಲಿ ಒಂದು 7 ಮನೆಗಳಿದೆ. ನಾವು ಈ ಯಾವ 7 ಮನೆಗಳಿದೆ ಅವರ ಹತ್ರ ಈಗಲೇ ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ನೀವು ಇಷ್ಟು ವರ್ಷ ಈ ದೇವಸ್ಥಾನದ ಮನೆಯಲ್ಲಿ ಇದ್ದೀರಿ, ಇನ್ನು ಈ ದೇವಸ್ಥಾನದ ಮನೆಯನ್ನು ನೀವು ದಯಮಾಡಿ ಬಿಟ್ಟು ಕೊಡಬೇಕು. ಅಲ್ಲಿ ಇದ್ದವರು ಎಲ್ಲ ಯಾರು ಬೇಜಾರು ಮಾಡ್ಕೊಳ್ಬಿಡಿ, ಯಾರಾದ್ರೂ ಇಲ್ಲಿ ಇದ್ರೆ ಅವ್ರು 2-2 3-3 ಮನೆಯನ್ನು ಈಗಲೇ ಅವ್ರ ಹತ್ರ ಇದೆ. ನಾನು ಮಾತಾಡೋದು ಓಪನ್ ಆಗಿ, ಅದರಲ್ಲಿ ಗ್ಯಾಪ್ ಏನು ಇಡುವುದಿಲ್ಲ. ಅದರಿಂದ ಅವರು 2-2 ಮನೆ ದೇವರ ದಯೆಯಿಂದ ಇಲ್ಲಿ ಇದ್ದು ಸ್ವಂತ ಮನೆ 2-2 3-3 ಮನೆ ಮಾಡ್ಕೊಂಡಿದ್ದಾರೆ. ಒಳ್ಳೇದಾಗ್ಲಿ, ಎಲ್ಲರೂ ಒಳ್ಳೇದಾಗ್ಬೇಕು. ಆದ್ರೆ ಇನ್ನು ನಾವು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡ್ಬೇಕು, ಅವರು ನೀವು ಬಿಟ್ಟು ಕೊಡಬೇಕು ಅನ್ನೋ ವಿನಂತಿಯನ್ನು ಮಾಡ್ಕೊಂಡಿದ್ದೇವೆ. ಒಂದು ಅಷ್ಟು ಜನ ನಾವು ಬಿಟ್ಟು ಕೊಡ್ತೀವಿ ಅಂತ ಒಪ್ಪಿಕೊಂಡಿದ್ದಾರೆ. ಆದ್ರೆ ಬಿಟ್ಟು ಕೊಡದಿದ್ದಲ್ಲಿ ನಾವು ಅದನ್ನು ಡೆಮೊಲಿಷ್ ಮಾಡ್ತೇವೆ, ಅದನ್ನು ತೆರವು ಮಾಡುವ ಕೆಲಸವನ್ನು ನಾವು ಮಾಡ್ತೇವೆ. ಯಾಕಂತ ಹೇಳಿದ್ರೆ ಅಲ್ಲಿಂದ ನಾವು ಆ ತೋಡು ಏನ್ ಬರ್ತದೆ ಸೈಡ್ ಇಂದ, ಆ ತೋಡಿಗೆ ನಾವು ರಿಟೈನಿಂಗ್ ವಾಲ್ ಕಟ್ಟಿ ಅಲ್ಲಿಂದ 6 ಫೀಟ್ ಎತ್ತರಕ್ಕೆ ತಲೆಯಿಂದ ಇಲ್ಲಿವರೆಗೆ ತೋಡಿಗೆ ರಿಟೈನಿಂಗ್ ವಾಲ್ ಕಟ್ಟಿ ಕಾಂಪೌಂಡ್ ವಾಲ್ ಅನ್ನು ಕಟ್ತೇವೆ. ಅದರ ಪಕ್ಕ 30 ಫೀಟಿನ ರಸ್ತೆಯನ್ನು ಮಾಡ್ತೀವಿ, ಕಾಂಕ್ರೀಟ್ ರಸ್ತೆಯನ್ನು ಮಾಡ್ತೀವಿ. ಆ ರಸ್ತೆಯಿಂದ ಅಲ್ಲೆಲ್ಲ ಬಂದವರು ಇಲ್ಲಿವರೆಗೆ ಬರುವಂತದ್ದು, ಈ ಕಡೆಗೆ ಹೋಗುವಂತ ವ್ಯವಸ್ಥೆಗಳನ್ನು ಅವರಿಗೆ ಆಗ್ತದೆ. ದೇವಸ್ಥಾನದ ಎದುರುಗಡೆ ಇರುವಂತಹ ಎಲ್ಲ ಅಂಗಡಿಗಳನ್ನು ಇನ್ಕ್ಲೂಡಿಂಗ್ ಮಹಿಳಾ ಪೊಲೀಸ್ ಸ್ಟೇಷನ್ ಅನ್ನು ತೆಗಿತೀವಿ ಅಲ್ಲಿಂದ. ಅವರಿಗೂ ಈಗ SP ಅವರು ಮಾತಾಡಿದೀವಿ, ಹೋಮ್ ಮಿನಿಸ್ಟರ್ ಹತ್ರ ಮಾತಾಡಿದೀವಿ. ಅವರಿಗೆ 6 ಸೆನ್ಸ್ ಜಾಗವನ್ನು ಬೇರೆ ಕಡೆ ಕೊಡುವಂತಹ ಕೆಲಸವನ್ನು ಈಗಲೇ RTC ಆಗುವಂತಹ ಕೆಲಸಗಳಾಗಿದೆ. ಆದ್ರಿಂದ ದೇವಸ್ಥಾನದ ಎದುರುಗಡೆ ಇರುವಂತಹ ಎಲ್ಲ ಅಂಗಡಿಗಳು ಏನೇನಿದೆ ಆ ಮನೆ ಇದೆ ಎಲ್ಲದನ್ನು ತೆರವು ಮಾಡುವ ಕೆಲಸವನ್ನು ಮಾಡ್ತೀವಿ. ರೋಡಲ್ಲಿ ನಿಂತು ನೋಡಿದ್ರೆ ಇಡೀ ದೇವಸ್ಥಾನ ಕಾಣುವಂತಹ ಕೆಲಸಗಳು ನಮಗೆ ಆಗ್ಬೇಕು.
ಹತ್ತೂರ ಒಡೆಯ ಪುತ್ತೂರಿನ ಅಧಿಪತಿ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ, ಅಂದರೆ ದೇವಸ್ಥಾನದ ಜಾಗದಲ್ಲಿ ನಾವು ನೂರಾರು ವರ್ಷಗಳಿಂದ ಜೀವನವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ನಮ್ಮ ಹಿರಿಯರ ಕಾಲದಿಂದ ದೇವಸ್ಥಾನದ ಚಾಕ್ರಿಯಾಗಿ ಬಂದಂಥವರು ನಾವು.
ನಾವು ಈಗಲೂ ಕೂಡ ಪ್ರತಿನಿತ್ಯ ದೇವಸ್ಥಾನದಲ್ಲಿ ಬೆಳಗ್ಗಿನ ಹೊತ್ತಲ್ಲಿ ಚಾಕರಿ ಮಾಡುವಂಥ ಆ ಒಂದು ಪರಿಪಾಠವನ್ನು ನಮ್ಮ ಮನೆಯಲ್ಲಿ ಈಗಲೂ ಕೂಡ ಮುಂದುವರಿಸ್ಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ದೇವಸ್ಥಾನದ ವಠಾರದಿಂದ ಕೆಲವು ಮನೆಯವರು ಕೂಡ ಅದರಲ್ಲಿದ್ದಾರೆ. ನಮಗೆ ಆಗಿನ ಕಾಲದಲ್ಲಿ ಯಾಕೆ ಕೊಟ್ಟರು ಅಂತ ಕೇಳಿದರೆ, ದೇವಸ್ಥಾನದಲ್ಲಿ ಚಾಕರಿಯನ್ನು ಮಾಡುವ ಕಾರಣಕ್ಕೋಸ್ಕರ ದೇವಸ್ಥಾನದ ವತಿಯಿಂದ ಮನೆಯನ್ನು ನಿರ್ಮಿಸಿಕೊಟ್ಟಿದ್ದರು. ಈಗ ಏನೋ ದೇವಸ್ಥಾನವನ್ನು ಡೆವಲಪ್ಮೆಂಟ್ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಇಂದಿನ ಆಡಳಿತ ಮಂಡಳಿ ಮತ್ತು ಈಗಿನ ಆಡಳಿತ ಮಂಡಳಿಗಳು ಸೇರಿಕೊಂಡು ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ಒಳ್ಳೆಯ ಕೆಲಸಗಳನ್ನು ಮಾಡೋದಕ್ಕೆ ಅಥವಾ ದೇವಸ್ಥಾನವನ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ನಮ್ಮದು ಯಾವುದೇ ರೀತಿಯ ಆಕ್ಷೇಪಗಳಿಲ್ಲ. ಆದರೆ ನಾವು ನೂರಾರು ವರ್ಷಗಳಿಂದ ವಾಸಿಸಿಕೊಂಡು ಬಂದಂಥ ಆ ಸ್ಥಳದಲ್ಲಿ ಒಂದು ಮಾತುಕತೆಯ ಮೂಲಕ ಏನು ಮಾಡ್ಬೋದು, ಹೇಗೆ ಮಾಡ್ಬೋದು ಅನ್ನೋ ಮಾತುಕತೆಯ ಮೂಲಕ ಮಾಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಆದರೆ ನಿನ್ನೆ ದಿನ ನಡೆದಂಥ ರಾಮನ ಆ ಒಂದು ಪ್ರಾಣ ಪ್ರತಿಷ್ಠೆಯ ಸಂದರ್ಭದಲ್ಲಿ ಮಾನ್ಯ ಪುತ್ತೂರಿನ ಗೌರವಾನ್ವಿತ ಶಾಸಕರಾದಂಥ ಅಶೋಕ್ ರೈ ಅವರ ಒಂದು ಶಂಕುಸ್ಥಾಪನೆ ಕಾರ್ಯಕ್ರಮ ಅಲ್ಲಿತ್ತು. ಆ ಕಾರ್ಯಕ್ರಮದಲ್ಲಿ ಅವರು ಭಾಷಣ ಮಾಡುತ್ತಾ ಹೇಳಿದರು, ಅವರು ಯಾಕೆ ಉದ್ದೇಶಪೂರ್ವಕವಾಗಿ ಹೇಳಿದ್ದಾರಾ ಅಥವಾ ತಪ್ಪಿ ಬಂದದ್ದ ಅಥವಾ ಬೈ ಮಿಸ್ಟೇಕ್ ಗೊತ್ತಿಲ್ಲ ನನಗೆ, ಯಾರಾದರೂ ಹೇಳಿದರೆ ಅವರ ಮನೆಯನ್ನು ಬುಲ್ಡೋಸರ್ ತಂದು ಉಡಿ ಮಾಡ್ತೇವೆ ಎಂಬಂಥ ಹೇಳಿಕೆಯನ್ನು ನಿನ್ನೆ ಅವರು ಕೊಟ್ಟಿದ್ದಾರೆ. ಅದು ಎಷ್ಟು ಸಮಂಜಸ ಅಂತ ನನಗೆ ಗೊತ್ತಿಲ್ಲ. ನಾನು ಈಗಲೂ ಕೂಡ ಅದನ್ನು ಪುನರುಚ್ಚರಣೆ ಮಾಡ್ತೇನೆ. ದೇವಸ್ಥಾನದ ಡೆವಲಪ್ಮೆಂಟ್ ಮಾಡೋದಕ್ಕೆ ನಮ್ಮದು ಯಾರ್ದು ಆಕ್ಷೇಪ ಇಲ್ಲ. ಆದರೆ ಅದಕ್ಕೆ ಬೇಕಾದಂಥ ಪರಿಹಾರಗಳನ್ನು ಸೂಚಿಸಿಕೊಂಡು ಮಾಡೋದಕ್ಕೆ ನಮ್ಮ ಪೂರ್ಣ ಬೆಂಬಲ ಇದೆ. ಆ ನಿಟ್ಟಿನಲ್ಲಿ ಪುತ್ತೂರಿನ ಆರಾಧ್ಯ ದೇವರಾದ ಮಹಾಲಿಂಗೇಶ್ವರ ಎಲ್ಲರಿಗೂ ಒಲಿತನ್ನು ಮಾಡಲಿ ಎಂಬಂಥ ಶುಭ ಹಾರೈಕೆಯೊಂದಿಗೆ ಮುಂದುವರಿಸ್ತೇನೆ.